ನಾಳೆ ನಿಮ್ಮ ಮನೆಗೂ ಕೂಡ ಬಂದು ಯಾರಾದರೂ ರಾಮ ರಹೀಮ ಅಂತ ಈ ಕಾಯ್ದೆಯ ಸೆಕ್ಷನ್ ನೂರ ಇಪ್ಪತ್ತ ಮೂರರಲ್ಲಿ ಇದಕ್ಕಿಂತ ದೊಡ್ಡ ಅವಮಾನ ಹಿಂದೂ ಧರ್ಮಕ್ಕೆ ಬೇರೇನಿದೆ ಹೇಳಿ? ಶಿವಸೇನೆಯ ಬಾಳಾ ಸಾಹೇಬ್ ಠಾಕ್ರೆ ಅವರನ್ನ ಚುನಾವಣಾ ರಾಜಕೀಯದಿಂದ ಆರು ವರ್ಷಗಳವರೆಗೆ ನಿರ್ಬಂಧ ವಿಧಿಸಲಾಗಿತ್ತು. ಬಂತು ನೋಡಿ ಇರುವ ಏಕೈಕ ಬತ್ತಳಿಕೆ, ಯಾವುದೇ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಈ ಕ್ಷಣದವರೆಗೆ ಮೋದಿಜಿಯವರ ಜೊತೆ ಯಾವುದೇ ಪುಲ್ವಾಮಾ ಆಗಲಿ ಬಾಲಾಕೋಟ್ ಆಗಲಿ ಈಗ ಎಲ್ಲ ನಂಗಾಸಿನೇ. ವೀಕ್ಷಕರೇ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ಲೋಕಸಭಾ ಚುನಾವಣೆಯ ಮೊದಲ ಹಂತದ ಮತದಾನ ಮುಗಿದ ಮೇಲೆ ಬಿಜೆಪಿಯ ಚಾರ್ ಸೌ ಪಾರ್ ಎಂಬುದು ಕಷ್ಟ ಎಂಬುದು ಅದಕ್ಕೀಗ ಸ್ಪಷ್ಟವಾಗಿ ಮನದಟ್ಟಾಗಿರುವಂಥದ್ದು. ಯಾಕೆಂದರೆ ಮೊದಲ ಹಂತದ ಮತದಾನದಿಂದ ದೇಶದಲ್ಲಿ ಯಾವುದೇ ಸುನಾಮಿಯೂ ಇಲ್ಲ, ಯಾವುದೇ ಅಲೆಯೂ ಇಲ್ಲ, ಜನರಲ್ಲಿ ಯಾವುದೇ ಉತ್ಸಾಹವೂ ಇಲ್ಲ. ಜನರು ಮತಗಟ್ಟೆಗೆ ಬಂದ ಮೇಲೆ ನಾ ಯಾರಿಗೆ ಮತ ಕೊಡಲಿ ಅಂತ ಕೇಳುತ್ತಿದ್ದದ್ದು ವರದಿಯಾಗಿದೆ. ನಾಗಾಲ್ಯಾಂಡಿನ ಹಲವು ಕ್ಷೇತ್ರಗಳಲ್ಲಿ ಝೀರೋ ಪರ್ಸೆಂಟ್ ಮತದಾನವಾಗಿದೆ ಎಂಬಂತ ಆತಂಕಕಾರಿ ವರದಿ ಇದೀಗ ಬರ್ತಾ ಇರುವಂಥದ್ದು. ಅವರೆಷ್ಟೇ ಮಾಧ್ಯಮಗಳನ್ನು ಖರೀದಿಸಲಿ, ಜನರ ಧ್ವನಿಗಳನ್ನು ಎಷ್ಟೇ ಅದುಮಿಡಲಿ, ಎಷ್ಟೇ ಇಡಿ ಕೇಸುಗಳನ್ನು ಮಾಡಲಿ, ಆದರೆ ವಾಸ್ತವದಲ್ಲಿ ಇಲ್ಲಿನ ಜನ ನಿರುದ್ಯೋಗ ಮತ್ತು ಬೆಲೆ ಏರಿಕೆಗಳಿಂದ ಉಸಿರುಗಟ್ಟಿ ಹೋಗಿದ್ದಾರೆ ಅನ್ನುವಂಥದ್ದು. ಕೆಲವರು ಇದನ್ನ ಹೇಳಿಕೊಳ್ಳುತ್ತಿದ್ದಾರೆ, ಕೆಲವರು ಮೌನವಾಗಿದ್ದಾರೆ. ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಇತ್ತೀಚೆಗೆ ಇಂಡಿಯಾ ಎಂಪ್ಲಾಯ್ಮೆಂಟ್ ರಿಪೋರ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕನ್ನ ಬಿಡುಗಡೆ ಮಾಡಿದೆ. ಎಪ್ಪತ್ತರಿಂದ ಎಂಬತ್ತು ಲಕ್ಷ ಯುವಕರು ಪ್ರತಿ ವರ್ಷ ನಮ್ಮ ಲೇಬರ್ ಫೋರ್ಸ್ಗೆ ಸೇರುತ್ತಿದ್ದಾರೆ. ಅವರಲ್ಲಿ ಎಂಬತ್ತೆರಡು ಶೇಕಡ ಜನರಿಗೆ ಉದ್ಯೋಗ ಸಿಗುತ್ತಿಲ್ಲ ಎಂಬಂತ ಆಘಾತಕಾರಿ ವರದಿಯನ್ನ ಬಿಡುಗಡೆ ಮಾಡಿದೆ. ಭಾರತದಲ್ಲಿ ಎಫ್ ಡಿ ಐ ಕಳೆದ ಹದಿನಾರು ವರ್ಷಗಳಲ್ಲೇ ಅತ್ಯಂತ ಕೆಳಮಟ್ಟಕ್ಕೆ ಇಳಿದಿರುವಂಥದ್ದು. ವೀಕ್ಷಕರೇ, ಈಗಂತೂ ಇದಕ್ಕೆ ನೆಹರು ಕಾರಣ ಅನ್ನುವಂಗಿಲ್ಲ, ಈಗ ಎಲ್ಲ ನಂಗಾಸಿನೇ. ದೇಶದ ರೈತರ ಹಾಲತ್ತಂತೂ ಕೇಳುವಂಗೆ ಇಲ್ಲ. ಅವರ ಆದಾಯವನ್ನು ದ್ವಿಗುಣ ಮಾಡುವಂಥ ಭರವಸೆ ಬಿಡಿ, ಅವರ ಬೆಳೆದಂಥ ಬೆಳೆಗಳಿಗೆ ಕಾನೂನುಬದ್ಧ ಬೆಲೆಯೂ ಇಲ್ಲಿ ಸಿಗುತ್ತಿಲ್ಲ ಅಂತ ಕಂಗಾಲಾಗಿರುವಂಥದ್ದು. ಪ್ರತಿದಿನ ಮೂವತ್ತು ರೈತರು ತನ್ನ ಜೀವವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಅವರು ಹೇಗೆ ಮತ ಚಲಾಯಿಸುವರು ಈ ಬಾರಿ? ದೇಶದ ಕಳೆದ ಮೂವತ್ತು ವರ್ಷಗಳ ಇತಿಹಾಸವನ್ನು ನೋಡಿದರೆ ಹದಿನೈದು ವರ್ಷಗಳಿಗೂ ಹೆಚ್ಚು ಕಾಲ, ಅಂದರೆ ಅರ್ಧಕ್ಕೂ ಹೆಚ್ಚು ಸಮಯ ಬಿಜೆಪಿ ಅಧಿಕಾರ ನಡೆಸಿರುವಂಥದ್ದು. ಆದ್ದರಿಂದ ಈ ಎಪ್ಪತ್ತು ವರ್ಷದ ಮಾತೆಲ್ಲ ಈಗ ಹಳೆಯದ್ದಾಗಿದೆ. ಜನ ಇದನ್ನ ಅರ್ಥ ಮಾಡಿಕೊಳ್ಳುತ್ತಿದ್ದಾರೆ. ಮೋದಿ ವರ್ಸಸ್ ಯಾರು ಎನ್ನುವಂತಹ ಗೋಧಿ ಮೀಡಿಯಾಗಳ ಪ್ರಶ್ನೆಗೆ ಉತ್ತರವಂತೂ ಪ್ರತಿ ರಾಜ್ಯಗಳಲ್ಲಿ ಬೇರೆ ಬೇರೆಯಾಗಿಯೇ ಸಿಗುತ್ತಾ ಇದೆ, ಉತ್ತರ ಸಿಗುತ್ತಾ ಇದೆ. ರಾಜಸ್ಥಾನದಲ್ಲಿ ಮೋದಿ ವರ್ಸಸ್ ಜಾಟ್ ಕಾಣಿಸುತ್ತಿದೆ. ಕರ್ನಾಟಕದಲ್ಲಿ ಮೋದಿ ವರ್ಸಸ್ ರೈತರು ಮತ್ತು ಮಹಿಳೆಯರನ್ನ ಕಾಣಬಹುದಾಗಿದೆ. ಬಿಹಾರದಲ್ಲಿ ಮೋದಿ ವರ್ಸಸ್ ತೇಜಸ್ವಿ ಮತ್ತು ಅಗ್ನಿವೀರ್ ಕಾಣಿಸುತ್ತಿದೆ. ಈ ಕ್ಷಣದವರೆಗೆ ಮೋದಿಜಿಯವರ ಜೊತೆ ಯಾವುದೇ ಪುಲ್ವಾಮಾ ಆಗಲಿ ಬಾಲಾಕೋಟ್ ಆಗಲಿ ಇಲ್ಲ ಅನ್ನುವಂಥದ್ದು. ಅಂಥ ವಿಚಾರಗಳನ್ನಿಟ್ಟು ಮರಣ ಹೊಂದಿದ ಹುತಾತ್ಮರನ್ನಿಟ್ಟು ಮತ ಕೇಳುವಂಥ ಪರಿಸ್ಥಿತಿ ಈ ಸಲ ಇಲ್ಲ ಅನ್ನುವಂಥದ್ದು.
मैं मेरे फर्स्ट टाइम वोटर से कहना चाहता हूं कि आपका पहला वोट पुलवामा में जो वीर शहीद हुए, उन वीर शहीदों के नाम आपका वोट समर्पित हो सकता है।
ಆದರೆ ಮೊದಲ ಹಂತದ ಚುನಾವಣೆಯಲ್ಲಿ ಇಲ್ಲಿ ಯಾವುದೇ ಮೋದಿ ಅಲೆಯೂ ಇಲ್ಲ, ಬಿಜೆಪಿ ಅಲೆಯೂ ಇಲ್ಲ. ಮಾತ್ರವಲ್ಲ, ಇಲ್ಲಿ ಆಡಳಿತ ವಿರೋಧಿ ಅಲೆಯೇ ರಭಸದಿಂದ ಬೀಸುತ್ತಿದೆ ಎನ್ನುವುದು ಮನದಟ್ಟಾಗುತ್ತಲೇ ಬಂತು ನೋಡಿ ಇರುವ ಏಕೈಕ ಬತ್ತಳಿಕೆ. ಯಾವುದೇ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಭಗವಾನ್ ರಾಮನ ಹೆಸರಲ್ಲಿ ಮತಯಾಚಿಸಲು ಆರಂಭಿಸಿದರು. ನಾಚಿಕೆಯ ಲವಲೇಶವೂ ಇಲ್ಲದೆ ವಿಕಾಸದ ಹೆಸರಲ್ಲ, ಪೆಟ್ರೋಲ್ ಬೆಲೆ ಹೆಸರಲ್ಲ, ಸ್ಟಾರ್ಟಪ್ ಇಂಡಿಯಾ ಹೆಸರಲ್ಲ, ಉದ್ಯೋಗದ ಹೆಸರಿನಲ್ಲ, ಅದೇ ಮಂದಿರದ ಹೆಸರಲ್ಲಿ ಮತಯಾಚಿಸಲಾಗುತ್ತಿದೆ. ಇದು ಅಸಂವಿಧಾನಿಕ ಮತ್ತು ಕಾನೂನು ವಿರೋಧಿ ಕೃತ್ಯವಾದರೂ ಕೂಡ ನಮ್ಮ ಚುನಾವಣಾ ಆಯೋಗ ನಿದ್ದೆಯಿಂದ ಎದ್ದೇಳಬೇಕಾಗಿದೆ, ಕಣ್ಣು ಬಿಟ್ಟು ನೋಡಲೇಬೇಕಾಗಿದೆ ಅನ್ನುವಂಥದ್ದು. ಉದಾಹರಣೆಗೆ ವೀಕ್ಷಕರೇ, ಪ್ರಮುಖವಾಗಿ ಅನಿರೀಕ್ಷಿತ ಹಿನ್ನಡೆ ಉಂಟಾಗಿರುವಂತಹ ಬಿಹಾರ ರಾಜ್ಯದಲ್ಲಿ ಮತಗಿಟ್ಟಿಸಲಿಕ್ಕಾಗಿ ಬಿಜೆಪಿಯ ಬಿಜೆಪಿ ಬಿಹಾರ್ ಮತ್ತು ಬಿಜೆಪಿ ನ್ಯಾಷನಲ್ ಅನ್ನುವಂಥ ಟ್ವಿಟ್ಟರ್ ಹ್ಯಾಂಡಲ್ಗಳನ್ನು ನೋಡಿದರೆ ಇಂಥ ಪೋಸ್ಟ್ಗಳು ಅಲ್ಲಿ ಕಾಣಸಿಗುತ್ತವೆ. ಮತ ಚಲಾಯಿಸುವಂತಹ ಮುಂಚೆ ರಾಮನ ಮಂದಿರ ನಿರ್ಮಿಸಿದ್ಯಾರೆಂದು ನೆನಪಿಡಿ ಅಂತ ಅದರಲ್ಲಿ ಬರೆಯಲಾಗಿದೆ. ಅಂದರೆ ಇಲ್ಲಿ ಭಗವಾನ್ ಶ್ರೀರಾಮನನ್ನೇ ಬಿಜೆಪಿಯ ಇಲೆಕ್ಷನ್ ಕ್ಯಾಂಪೇನರ್ ಆಗಿ ಮಾಡಿರುವಂಥದ್ದು. ಇದಕ್ಕಿಂತ ದೊಡ್ಡ ಅವಮಾನ ಹಿಂದೂ ಧರ್ಮಕ್ಕೆ ಬೇರೇನಿದೆ ಹೇಳಿ? ಕೆಲವೇ ದಿನಗಳ ಹಿಂದೆ ಸ್ವತಃ ಮೋದಿಜಿ ಸ್ಪಷ್ಟವಾಗಿ ಹೇಳಿದ್ದರು, ರಾಮ ಮಂದಿರ ಬಿಜೆಪಿಯ ಚುನಾವಣಾ ವಿಷಯವಲ್ಲ ಅಂತ ಹೇಳಿಕೆ ಕೊಟ್ಟಿದ್ದರು. ಆದರೆ ದೊಡ್ಡದಾದಂಥ ಬಿಜೆಪಿಯ ಸುಳ್ಳುಗಳ ಪಟ್ಟಿಗೆ ಇದು ಕೂಡ ಸೇರ್ಪಡೆಯಾಗಿದೆ ಅನ್ನುವಂಥದ್ದು. ರಾಮನ ಹೆಸರಲ್ಲಿ ಅಥವಾ ಅಲ್ಲಾಹನ ಹೆಸರಲ್ಲಿ ಮತಯಾಚಿಸುವುದು ಸಂವಿಧಾನ ಮತ್ತು ಕಾನೂನಿನ ಉಲ್ಲಂಘನೆಯಾಗಿದೆ. ನೀವಂತೂ ಈ ಕೃತ್ಯದಲ್ಲಿ ಭಾಗಿಯಾದರೂ ಕೂಡ ನೀವು ಈ ದೇಶ ಮತ್ತು ದೇಶದ ಚುನಾವಣಾ ಪ್ರಕ್ರಿಯೆಗೆ ವಂಚನೆ ಮಾಡಿದವರಾಗುತ್ತೀರಿ. ಅದು ಹೇಗೆ ಅನ್ನೋದನ್ನು ವಿಶ್ಲೇಷಣೆ ಮಾಡೋಣ. ಎಸ್ ವೀಕ್ಷಕರೇ, ಗೋಧಿ ಮೀಡಿಯಾ ಅಥವಾ ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ನಿಮಗಂತೂ ಇಂಥ ಮಾಹಿತಿಗಳು ಸಿಗುವುದು ಕಷ್ಟ. ಆದರೆ ಚುನಾವಣೆಯ ಕೋಡ್ ಆಫ್ ಕಾಂಡಕ್ಟ್ ಜಾರಿಯಾದ ನಂತರ ಧಾರ್ಮಿಕ ವಿಷಯಗಳಲ್ಲಿ ಧರ್ಮದ ಹೆಸರಲ್ಲಿ ಅಥವಾ ಧರ್ಮಗಳ ಚಿಹ್ನೆಗಳನ್ನು ಬಳಸುವುದಕ್ಕೆ ಸ್ಪಷ್ಟವಾದ ನಿಷೇಧ ಇದೆ. ಇದು ಲಿಖಿತ ಕಾನೂನಾಗಿದೆ ಮತ್ತು ಶಿಕ್ಷಾರ್ಹ ಅಪರಾಧವಾಗಿದೆ. Representation of People Act nineteen fifty one ಎಂಬುದು ದೇಶದ ಚುನಾವಣಾ ಪ್ರಕ್ರಿಯೆ ಮತ್ತು ಚುನಾವಣೆಗೆ ಸಂಬಂಧಿಸಿದ ನಿಯಮಗಳನ್ನು ರೂಪಿಸುವಂತಹ ಕಾನೂನಾಗಿದೆ. ಈ ಕಾಯ್ದೆಯ ಸೆಕ್ಷನ್ ನೂರ ಇಪ್ಪತ್ತ ಮೂರರಲ್ಲಿ ಚುನಾವಣಾ ಪ್ರಕ್ರಿಯೆಯಲ್ಲಿನ ಕರಪ್ಟ್ ಪ್ರಾಕ್ಟೀಸ್ಗಳ ಬಗ್ಗೆ ಹೇಳಲಾಗಿದೆ. ಅದರ ಸಬ್ಸೆಕ್ಷನ್ ಕ್ಲಾಸ್ ಮೂರು ಅಂದರೆ ನೂರ ಇಪ್ಪತ್ತ್ಮೂರು ಕ್ಲಾಸ್ ಮೂರು ಮತ್ತು ನೂರ ಇಪ್ಪತ್ತ್ಮೂರು ಕ್ಲಾಸ್ ಮೂರು ಎನಲ್ಲಿ ಸ್ಪಷ್ಟವಾಗಿ ಇದನ್ನು ಬರೆಯಲಾಗಿದೆ. ಏನೆಂದರೆ, ಯಾವುದೇ ಅಭ್ಯರ್ಥಿಯಾಗಲಿ ಆತನ ಏಜೆಂಟರುಗಳಾಗಲಿ ಯಾವುದೇ ಜಾತಿ, ಧರ್ಮ, ಭಾಷೆ, ಸಮುದಾಯ ಇತ್ಯಾದಿಗಳ ಹೆಸರಲ್ಲಿ ಓಟು ಕೊಡಿ ಅಥವಾ ಓಟು ಕೊಡಬೇಡಿ ಅಂತ ಪ್ರಚಾರ ಮಾಡುವ, ಮತ ಕೇಳುವ ಹಾಗೆ ಇಲ್ಲ. ಅದು ನೇರವಾಗಿ ಆಗಲಿ ಇಂಡೈರೆಕ್ಟ್ ಆಗಿ ಆಗಲಿ ಸಲ್ಲದು ಅಂತ ಈ ಕಾನೂನು ಹೇಳುತ್ತಿದೆ. ಜತೆಗೆ ಯಾವುದೇ ಧಾರ್ಮಿಕ ಚಿಹ್ನೆಗಳನ್ನಾಗಲಿ ರಾಷ್ಟ್ರೀಯ ಧ್ವಜವನ್ನಾಗಲಿ ಉಪಯೋಗಿಸುವಂತಿಲ್ಲ. ವೀಕ್ಷಕರೇ, ಇವೆಲ್ಲ ಯಾಕೆ ಪ್ರಾಮುಖ್ಯವಾಗಿದೆ ಎಂದರೆ, ನಾಳೆ ನಿಮ್ಮ ಮನೆಗೂ ಕೂಡ ಬಂದು ಯಾರಾದರೂ ರಾಮ ರಹೀಮ ಅಂತ ಮತ ಕೇಳಿದರೆ ದಯವಿಟ್ಟು ದೇಶದ ಕಾನೂನನ್ನು ಮೀರಿ ದೇಶದ್ರೋಹ ಮಾಡಬೇಡಿ, ಇದು ಸರಿಯಲ್ಲ. ಇನ್ನೂ ಮುಂದುವರಿಸಿದರೆ ಚುನಾವಣಾ ಆಯೋಗಕ್ಕೂ ಸಂಬಂಧಪಟ್ಟವರಿಗೂ ದೂರು ದಾಖಲಿಸುತ್ತೇವೆ ಅಂತ ಹೇಳಲು ನಿಮಗೆ ಸಾಧ್ಯವಾಗಬೇಕಿದೆ. ಹಾಗೆ ಮಾಡುವುದರಿಂದ ಈ ದೇಶದ ಕಾನೂನನ್ನು ಸಂರಕ್ಷಿಸುವ ಒಬ್ಬ ನಾಗರಿಕನಾಗಿ ನೀವು ಕೂಡ ಬದಲಾಗುತ್ತೀರಿ ಎಂಬುದು. Section one twenty three clause A three ಹೇಳುತ್ತದೆ, ಯಾವುದೇ ಅಭ್ಯರ್ಥಿ ಮತ್ತವನ ಜನರು ಧರ್ಮ ಧರ್ಮಗಳ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ, ಭಾಷೆ ಮತ್ತು ಸಮುದಾಯಗಳ ಬಗ್ಗೆ ದ್ವೇಷ ಹಚ್ಚುವಂತಹ ಮಾತುಗಳನ್ನು ಆಡಬಾರದು, ಅದು ನಿಷಿದ್ಧವಾಗಿದೆ. ಹಾಗೇನಾದರೂ ಮಾಡಿದರೆ ಅವರ ವಿರುದ್ಧ ಕಾನೂನಿನ ಕ್ರಮ ಕೈಗೊಳ್ಳಬಹುದಾಗಿದೆ. ಮೊನ್ನೆ ಮೊನ್ನೆ ಚುನಾವಣಾ ಘೋಷಣೆಯ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಚುನಾವಣಾ ಆಯೋಗ ಈ ಮಾತನ್ನ ಹೇಳಿತ್ತು ಕೂಡ. ಯಾರಾದರೂ ಇದನ್ನು ಉಲ್ಲಂಘಿಸಿದರೆ ಕ್ರಮ ಕೈಗೊಳ್ಳುವ ಬಗ್ಗೆ ಕೂಡ ಎಚ್ಚರಿಸಲಾಗಿತ್ತು. ಆದರೆ ಇಲ್ಲಿನ ನಾಯಕ ಗಣಗಳಿಗೆ ಇಲೆಕ್ಷನ್ ಕಮಿಷನ್ ಎನ್ನುವಂಥದ್ದು ಒಂದು ಕಾಮಿಡಿ ಕ್ಲಬ್ ತರವಷ್ಟೇ ಕಾಣುತ್ತಿರುವಂತೆ ತೋರುತ್ತಿದೆ. ಈ ಕಾಯ್ದೆಯನ್ನ ಉಲ್ಲಂಘನೆಯ ಮೇಲೆ ಉಲ್ಲಂಘಿಸಲಾಗುತ್ತಿದೆ. ಬಹಳ ದುಃಖದ ವಿಚಾರವೆಂದರೆ ಈ ಉಲ್ಲಂಘನೆಗಳು ನಡೆಯುತ್ತಲೇ ಇದ್ದರೂ ಕೂಡ ನಮ್ಮ ಚುನಾವಣಾ ಆಯೋಗ ಕಣ್ಣು ಮುಚ್ಚಿ ಕೂರುತ್ತಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಸುಪ್ರೀಂ ಕೋರ್ಟಿನ ಏಳು ಜನ ನ್ಯಾಯಾಧೀಶರ ಪೀಠ ಕೂಡ ಇದನ್ನು ಸ್ಪಷ್ಟಪಡಿಸಿತ್ತು. ಯಾವುದೇ ಥರದ ಧಾರ್ಮಿಕ ಮನವಿ, ಅದು ತನ್ನ ಧರ್ಮ ಇರಬಹುದು ಅಥವಾ ಬೇರೊಬ್ಬರ ಧರ್ಮವಿರಬಹುದು, ಯಾವುದೇ ಥರದ ಹೇಳಿಕೆ, ಭಾಷಣ ಅಥವಾ ಮನವಿ section one twenty three clause ತ್ರೀಯನ್ನು ಉಲ್ಲಂಘಿಸುತ್ತದೆ ಅಂತ ತೀರ್ಪನ್ನು ಕೊಟ್ಟಿತ್ತು. ಆದರೆ ಇಂದಿನ ಚುನಾವಣಾ ಪ್ರಚಾರಗಳನ್ನು ನೋಡಿದರೆ ದೇಶದ ಸಂವಿಧಾನವನ್ನು, ದೇಶದ ಕಾನೂನನ್ನು ಎಷ್ಟು ಲಘುವಾಗಿ ಉಲ್ಲಂಘಿಸುತ್ತಾರೆ ಅನ್ನೋದನ್ನು ಕಾಣಬಹುದಾಗಿದೆ. ಬಿಜೆಪಿಯ ರಾಜಾ ಸಿಂಗ್ನಂತಹ ವ್ಯಕ್ತಿಗಳು ಕೇವಲ ಮುಸ್ಲಿಂ ವಿರೋಧಿ ಭಾಷಣಗಳಿಂದಲೇ ತನ್ನ ಕ್ಯಾಂಪೇನನ್ನು ಮುಗಿಸುತ್ತಿದ್ದಾರೆ. ಚುನಾವಣಾ ಆಯೋಗ ಸುಮ್ಮನೆ ಕೂತು ನೋಡುತ್ತಾ ಬಿದ್ದಿರುತ್ತದೆ.
अगर मैं विधायक नहीं रहूंगा तो तुम्हारे को चुन चुन के मारूंगा। राजा सिंह किसी के बाप से डरने वाला नहीं है।
ಎರಡು ಸಾವಿರದ ಹದಿನೇಳರಲ್ಲಿ ಅಂದಿನ ಚೀಫ್ ಜಸ್ಟಿಸ್ ತನ್ನ ತೀರ್ಪಿನಲ್ಲಿ ನಮ್ಮ ದೇಶದ ಜಾತ್ಯತೀತತೆ ಮತ್ತು ಪ್ಲೂರಲಿಸ್ಟಿಕ್ ಕ್ಯಾರೆಕ್ಟರನ್ನು ಸಂರಕ್ಷಿಸುವಂಥ ಅಗತ್ಯವಿದೆ. ಚುನಾವಣೆ ಎಂಬುದು ನಮ್ಮ ದೇಶದ ಒಂದು ಸೆಕ್ಯುಲರ್ ಆಕ್ಟಿವಿಟಿಯಾಗಿದೆ. ಧರ್ಮವೆಂಬುದು ಜನರ ವೈಯಕ್ತಿಕ ವಿಚಾರ, ಅದಕ್ಕೂ ಚುನಾವಣೆಗೂ ಯಾವುದೇ ಸಂಬಂಧವಿಲ್ಲ ಅಂತ ಹೇಳಿದ್ದರು. ಅಂದರೆ ಚುನಾವಣೆ ಎಂಬುದು ಜನರ ಸಮಸ್ಯೆಗಳ ಆಧಾರದಲ್ಲಿ, ವಿಚಾರಗಳ ಆಧಾರದಲ್ಲಿ ನಡೆಯಲಿ, ಯಾವುದೇ ಧರ್ಮದ ಮೇಲೆ ಅಲ್ಲ ಎಂಬಂಥ ಒಂದು ಲೆವೆಲ್ ಫೀಲ್ಡ್ ಚುನಾವಣೆಗೆ ಅಗತ್ಯ ಎಂಬಂಥ ವಿಚಾರ ಅವರು ಹೇಳಿರುವಂಥದ್ದು. ಇದೇ ಕಾನೂನಿನ ಆಧಾರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಶಿವಸೇನೆಯ ಬಾಳಾ ಸಾಹೇಬ್ ಠಾಕ್ರೆ ಅವರನ್ನು ಚುನಾವಣಾ ರಾಜಕೀಯದಿಂದ ಆರು ವರ್ಷಗಳವರೆಗೆ ನಿರ್ಬಂಧ ವಿಧಿಸಲಾಗಿತ್ತು. ಯಾಕೆಂದರೆ ಬಾಲಾ ಠಾಕ್ರೆ ಹಿಂದೂಗಳೇ ಹಿಂದೂಗಳಿಗೆ ಮಾತ್ರ ಮತ ನೀಡಿ ಅಂತ ಭಾಷಣ ಮಾಡಿದರು.
ಎರಡು ಸಾವಿರದ ಹದಿನೆಂಟರಲ್ಲಿ Kerala high court K M Shaji ಅವರ ಚುನಾವಣೆಯನ್ನ ರದ್ದುಪಡಿಸಿತ್ತು. ಯಾಕೆಂದರೆ ಅವರು ತನ್ನ ಮುಸ್ಲಿಂ ಸಮುದಾಯದವರಲ್ಲಿ ತನ್ನ ಪ್ರತಿಸ್ಪರ್ಧಿ ನಿಕೇಶ್ ಕುಮಾರ್ ಒಬ್ಬ ಹಿಂದೂ ಅನ್ನುವಂಥದ್ದನ್ನ ಹೈಲೈಟ್ ಮಾಡಿ ಕರಪತ್ರ ಹಂಚಿದ್ದರು. ಶಾಜಿ ಓರ್ವ ರಿಪೀಟೆಡ್ ಅಫೆಂಡರ್ ಆಗಿರಲಿಲ್ಲ. ಆದರೆ ಹೈಕೋರ್ಟ್ ಹೇಳಿತ್ತು, ಒಂದೇ ಒಂದು ಸಲ ಇದನ್ನ ಮಾಡಿದರೂ ಕೂಡ ರೆಪ್ರೆಸೆಂಟೇಟಿವ್ ಆಫ್ ಪೀಪಲ್ ಆಕ್ಟ್ನ ಉಲ್ಲಂಘನೆಯಾಗುತ್ತೆ, ಕರಪ್ಟ್ ಪ್ರಾಕ್ಟೀಸ್ನಲ್ಲಿ ಅದು ಸೇರುತ್ತೆ ಅಂತ ಸ್ಪಷ್ಟವಾಗಿ ಹೇಳಿತ್ತು. ಆದ್ದರಿಂದ ಈ ಕಾನೂನು ಎಷ್ಟು ಶಕ್ತಿಯುತವಾಗಿದೆ ಅನ್ನೋದನ್ನು ತಿಳಿಯಬೇಕಾಗಿದೆ. ಆದರೆ ಈಗಿನ ನಮ್ಮ ಚುನಾವಣಾ ಆಯೋಗ ಮಾತ್ರ ಬಾಳ ಮಡಚಿ ನಿದ್ದೆ ಮಾಡಿದಂತೆ ಕಾಣಿಸುತ್ತಾ ಇದೆ. ಚುನಾವಣಾ ಬಾಂಡ್ ಅಸಂವಿಧಾನಿಕ ಅಂತ ಗೊತ್ತಿದ್ದರೂ ಕೂಡ ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ. ಇ ವಿ ಎಂ ಬಗ್ಗೆ ಜನರೆತ್ತುವಂತಹ ಸಂಶಯ ಬಗೆಹರಿಸುವ ಗೋಜಿಗೆ ಹೋಗೋದೇ ಇಲ್ಲ. ಇರಬಹುದು, ಮೆಷಿನ್ ದೋಷದಿಂದ ಕೆಲವು ಕಡೆ ವ್ಯತ್ಯಾಸ ಬರುತ್ತಿರಬಹುದು. ಆದರೆ ಈ ದೋಷದಿಂದ ಬರುವಂತಹ ವ್ಯತ್ಯಾಸದ ಮತಗಳೆಲ್ಲವೂ ಕೂಡ ಬಿಜೆಪಿಗೆಯೇ ಯಾಕೆ ಹೋಗುತ್ತದೆ? ಇಂತಹ ಹಲವು ಪ್ರಶ್ನೆಗಳಿಗೆ ಆಯೋಗ ಮೌನವಾಗಿಯೇ ಉತ್ತರಿಸುತ್ತಿದೆ. ಚುನಾವಣೆಗೆ ಕೆಲವೇ ದಿನಗಳ ಹಿಂದೆ ಆಯೋಗದ ಎರಡು ಕಮಿಷನರುಗಳ ನೇಮಕದ ಬಗ್ಗೆಯೇ ಸ್ವತಃ ವಿರೋಧ ಪಕ್ಷಗಳಿಗೆ ಸಮಾಧಾನವಿರಲಿಲ್ಲ. ಇದರಿಂದೆಲ್ಲಾಗಿ ಆಯೋಗದ ಮೇಲಿನ ವಿಶ್ವಾಸ ಸ್ವಲ್ಪ ಕಡಿಮೆಯಾಗುತ್ತದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಇಲೆಕ್ಷನ್ ಕಮಿಷನರ್ ಅಶೋಕ್ ಲವಾಸ ಅನ್ನುವರು ಚೀಫ್ ಇಲೆಕ್ಷನ್ ಕಮಿಷನರ್ ಆಗುವ ಸ್ವಲ್ಪ ಮುಂಚೆ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಹೋದರು. ಯಾಕೆ? ಯಾಕೆಂದರೆ ಅವರು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ Modiji model code of conduct ಅನ್ನ ಉಲ್ಲಂಘಿಸಿದ್ದರು ಅಂತ ಹೇಳಿಕೆ ಕೊಟ್ಟಿದ್ದರು. ಪರಿಣಾಮ ಅವರ ಕೆಲಸವೇ ಹೋಯಿತು. ನಾಲ್ಕನೇ ಜೂನ್ಗೆ ದೇಶದ ರಾಜಕೀಯ ಭವಿಷ್ಯ ತಿಳಿಯುವುದರ ಜತೆಗೆ ಇಲೆಕ್ಷನ್ ಕಮಿಷನ್ನಿಗೆ ಶ್ರದ್ಧಾಂಜಲಿ ಅರ್ಪಿಸಬೇಕೇ ಇಲ್ಲ ಚಿನ್ನದ ಅಕ್ಷರದಲ್ಲಿ ಬರೆದಿಡಬೇಕೇ ಎಂಬುದು ಕೂಡ ತೀರ್ಮಾನವಾಗಲಿದೆ. ಇತ್ತೀಚೆಗೆ ಒಂದು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ್ದೇನೆಂದರೆ, ಈಗಲೂ ಕೂಡ ನಮಗೆ ಸಂವಿಧಾನವನ್ನು ರಕ್ಷಿಸಬಹುದಾಗಿದೆ, ಸವಾಲುಗಳು ಬಹಳಷ್ಟಿದೆ, ಆದರೆ ಸಂರಕ್ಷಿಸಬಹುದಾಗಿದೆ. ಆದ್ದರಿಂದ ಚುನಾವಣಾ ಆಯೋಗ ದೇಶದ ಸಂವಿಧಾನದ ರಕ್ಷಣೆಗೆ ಬರಬಹುದೇ? ಧರ್ಮವನ್ನು ಮಾರುವವರಿಗೆ ತಡೆ ಒಡ್ಡಬಹುದೇ? ಇಲ್ಲ ತಮಾಷೆ ನೋಡುತ್ತಾ ಕೂರಬಹುದೇ? ಕೆಲ ದಿನಗಳಲ್ಲೇ ಇದು ಸ್ಪಷ್ಟವಾಗಲಿದೆ. ಆದ್ದರಿಂದ ಈ ನಿಯಮವನ್ನು ತಿಳಿದುಕೊಂಡು ಇನ್ನಷ್ಟು ಕನ್ನಡಿಗರಿಗೆ ಇದನ್ನು ತಲುಪಿಸಿ ಕಾನೂನಿನ ಜಾಗೃತಿ ಮೂಡಿಸಿಕೊಂಡು ನಾವಾದರೂ ಈ ಕಾನೂನನ್ನು, ಸಂವಿಧಾನವನ್ನು, ಆ ಮೂಲಕ ಈ ದೇಶವನ್ನು ಸಂರಕ್ಷಿಸಲು ಕೆಲಸ ಮಾಡೋಣ. ಪ್ರತಿಯೊಬ್ಬರು ಮತದಾನವನ್ನು ಕರ್ತವ್ಯ ಅಂತ ತಿಳಿದು ಮತ ಚಲಾಯಿಸಿರಿ, ಹಕ್ಕನ್ನು ಚಲಾಯಿಸಿ ಕರ್ತವ್ಯ ನಿರ್ವಹಿಸಿರಿ. ಧನ್ಯವಾದಗಳು.